ಸರಿ ಬರ ಇಲ್ಲಿ. ಏಯ್ ಇಲ್ವಾ ಚಾರ್ಲಿ ಇಲ್ವಾ. Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ ನಮ್ಮ ಸಾತ್ವಿಕ್ಕು ಮತ್ತೆ ಭವನು ನಮ್ಮ ಮನೇಲೆ ನೈಟ್ ಆಲ್ಟ್ ಆಗಿದ್ರು. ಅರೆ ನಮ್ಮ ಭವನು ಸ್ವಲ್ಪ ಬೇಗ ಇದ್ದಿ ಹೋದ, ಅಂದ್ರೆ ಒಂದ್ 7 ಗಂಟೆ ಹಂಗೆ ಹೋದ. ಇವನು ಒಂದ್ 7:30 ಹಂಗೆ ಹೋಗ್ತಾನೆ ನಮ್ಮ ಸಾತ್ವಿಕ್ಕು. ಸರಿ ಮತ್ತೆ ಬಾಯ್. ಅವಳು ಮತ್ತೆ ಬಂದಿಲ್ಲ ಕನ್ಸಲ್ಲಿ.
ಹ್ಞೂ ಕಣಪ್ಪ,
ಬಾಯ್. ಎಷ್ಟೊತ್ಲಾ?
ಕಣ್ಣಿಗೆ ಕಣ್ಣು ಒಳಗೆ ಇದು ಹೋಗಿತ್ತು, ರೆಪ್ಪೆ ಕಣ್ಣು ಒಳಗೆ ಹೋಗಿತ್ತು.
ಹಾ, ಏನೋ ಇತ್ತು ರೆಪ್ಪೆ.
ಒಂದು ಕಿತ್ಕೊಂಡು ತೆಗಿಯಕಾಯ್ತಿಲ್ಲ ಗುರು.
ಇವಾಗ ತಕ್ಕಂಡ ಏನು ಇಲ್ಲೊಂಡ್ಲ ಇಲ್ಲಿ ಗಾಡಿ ಸಾತ್ವಿಕ್ಕು ಕವಾಸಕಿ ಬಾಕ್ಸರ್ ಯಾವ್ದ್ಲ ಇದು? ಓ ಯಮ ಮೀಟ್ರ್ ಬಂದು ನೋಡಿದ್ರೆ ಯಮ ಅಂತ ಐತೆ. 135 cc ಅನ್ಸುತ್ತೆ ಇದು.
ಇಲ್ಲ, ಕಟಿಂಗ್ ಮಾಡಿಸ್ಲೇಬೇಕು.
ಗೈಸ್ ನಮ್ಮ ಭವನ್ ಫುಲ್ ಈಗ ಹೀರೋ ಆಗ್ತಾನೆ ಗಾಯ್ಸ್ ಈಗ.
ಬಾಯ್ಲಿ, ಒಂದ್ ನಿಮಿಷ ಬಾಯ್ಲಿ.
ಏ ಹೇಳ, ಅದ್ ಯಾಕಂಗೆ ಎದುರ್ತೀಯ? ಈಗ ನಮ್ ಭವನ್ಗೆ ಈಗ ಏನೋ ಶೂಟಿಂಗ್ ಏನೋ ಇದೆಯಂತೆ, ಅದಕ್ಕೀಗ ನಮ್ ಸಾತ್ವಿಕ್ ಈಗ ಒಂದು ಇದು ಏನೋ ಹೇರ್ ಸ್ಟೈಲ್ ಎಲ್ಲ ಇದ್ ಮಾಡ್ತಾನೆ ಈಗ.
ಅದೇ ಇಲ್ಲ, MG5 wax ಬರುತ್ತೆ ಗಣಪತಿಯಲ್ಲಿ, ಒಂದ್ ಅದಕ್ಕ ಸಖತ್ತಾಗಿ.
ಲಾ ಎಂಜ್ಲಾಚಲ
MG5 wax ಇದೇನಲ್ಲ, ಹೇರಿಗೆ ಪ್ರಾಬ್ಲಮ್ ಏನಾಗಲ್ಲ ಅಂತ. ಯಾಕಂದ್ರೆ ಆಗುತ್ತೆ, ಬಟ್ ಅಷ್ಟೇನು ಆಗಲ್ಲ, ಕಮ್ಮಿ ಇದೆ, ಕಮ್ಮಿ.
ಬುರ್ಡೆಗೆ ಹಚ್ಬಿಡಕಣ ಅಷ್ಟೇ.
ಹಾಂ, ಕೂದಲೇ ಹಿಂಗೆ ಹಚ್ಕೊಳ, ಹಿಂಗೆ ಹಚ್ಕೊಂಡಿದೆ ಮಾಡ್ಕೊಂಡು ನೋಡು. ಎಷ್ಟೇ ಗಡ್ಡ ಲೈಟ್ ಲೈಟ್ ಮನೆ ಎಷ್ಟೇ.
ಆ ಚಿಂದಿ ಹ್ಞೂ ಕಣ, ಹ್ಞೂ ಕಣ, ಆಯ್ತಲ್ಲ ಹಂಗಾರೆ.
ಬೋನ್ ಬೋನ್ ನೋಡ ಬೇಗ, ಎಷ್ಟು ಎಷ್ಟು ನೋಡ ಬೇಗ.
ನೋಡ ಎಷ್ಟ್ ನೋಡ, ಎಷ್ಟ್ ನೋಡ ಇಲ್ಲಿ, ಎಷ್ಟ್ ನೋಡ.
ನೋಡ್ತೇನೆ ಬಿಡು. ಎಷ್ಟ ಇದು? ಹಾ, ಇದು ಕೂದಲು ನೋಡ, ಹೇರ್ ಸ್ಟೈಲ್ ಗೂಗ್ಲಿ ಫಿಲಮ್ ಅಲ್ಲಿ.
ಗೈಸ್ ಇವತ್ತಿನ ಕಾಲೇಜು ಮುಗೀತು ಗೈಸ್. ಸ್ಯಾಟರ್ಡೆ ಇದ್ದಿದ್ಕೆ ಇವತ್ತು ಆಫ್ ಕ್ಲಾಸ್. ಸರಿ ದಯಾ ಬಾಯ್, ಹೊಲ್ಟ್ರಂಗಾರ ಊರಿಗೆ. ಊರಿಗೆ ಹೋಗಲ್ವಾ? ಸರಿ ಹಂಗಾರೆ ಸಂಜೆಗೆ ಬರ್ತೀನಿ ಮನೆಗೆ. ಚಿಕನ್ ಏನಾರು ಮಾಡಿರು. ಇಟ್ಕೊಂಡ್ಲ ಇಟ್ಕೊಂಡ್ ಕುತ್ಕೋಬೇಕಾ? ಗೈಸ್ ನಮ್ಮಪ್ಪ ಬರೀ ಒಂದ್ ಅರ್ಧ ಲೀಟ್ರ್ ಮೊಸರು ತರಕ್ಕೆ ಶೆಡ್ಡಿಂದ ಬುಲೆಟ್ ತೆಗ್ದು ಮೊಸರು ತಗೊಬರಕ್ ಹೋಯ್ತವ್ರೆ.
ನನ್ನ ಮಗನೇ ಓಡಿಸ್ದಂಗೆ ಆಗ್ಬಾರ್ದೇನೋ ಗಾಡಿದು.
ಹೌದೌದು.
ನಿಮ್ಗೇನು ಗೊತ್ತು ಬುಲೆಟ್?
ಆ
ಬುಲೆಟ್ ಟೇಸ್ಟ್ ನಿನ್ಗೇನು ಗೊತ್ತು?
ವಾ
ಬುಲೆಟ್ ಟೇಸ್ಟ್ ಗೊತ್ತಿರೋದ್ರಿಂದನೇ ಹಿಮಾಲಯನ್ ಕೇಳ್ತಾ ಇರೋದು ನನ್ನ ಮಗ.
ಹೌದಾ?
ಎಸ್, ಒಂದೇ ಕಿಕ್ಕಿಗೆ ಹೆಂಗ್ ಸ್ಟಾರ್ಟ್ ಆಯ್ತು ತಗೋ. ಹಾ ಏ ಶೆಡ್ ಕ್ಲೀನ್ ಮಾಡ್ತಾರ ಹಂಗೆ ಗುಡಿಸಿದ್ರು ಇದು.
ಗಾಡಿ ಕ್ಲೀನಿಂಗ್
ಗೈಸ್ ಈಗ ನಮ್ಮ ಸಾತ್ವಿಕಿಗೆ ಒಂದು ಬಟ್ಟೆ ಕೊಟ್ಟೆ, ಅದು ಏನ್ ಬಟ್ಟೆ ಅಂತ ಈಗ ಹೇಳಕ್ಕಾಗಲ್ಲ. ಹೇಳಿದ್ರೆ ಮತ್ತೆ ವ್ಲಾಗನ್ನ ಪ್ರೈವೇಟಿಗೆ ಇಡಬೇಕು. ಮತ್ತೆ ಈಗ ಮನೆಗೆ ಹೋಗಿ
ಅದೇ ಲಕ್ಕಿ ಭಾಸ್ಕರ್ ಮೂವಿ ನೋಡು, ಚೆನ್ನಾಗಿದೆಯಂತೆ, ಫುಲ್ ಇಂಟ್ರೆಸ್ಟಿಂಗ್ ಇದೆಯಂತೆ.
ಫಿಲಮ್ ಮೂವಿ ನೋಡ್ತೀರಾ? ಅದೇ ನೋಡ್ಬೇಕು. ನಾನು ನಮ್ಮಪ್ಪ ಒಟ್ಟಿಗೆ ಕುತ್ಕೊಂಡು ನೋಡ್ಬೇಕು. ಅವತ್ತು ನಮ್ಮಪ್ಪ ಹಾಕಿದ್ರ ಅದೇ ಟೈಮಿಗೆ CA ಇತ್ತು ಲಕ್ಕಿ ಭಾಸ್ಕರ್ ರಾತ್ರಿ ಆಯ್ತು.
ಯಾವುದು ಹಾಕಿದ್ರ
ಅದಕ್ಕೆ ಇನ್ನೊಂದಿನ ಒಟ್ಟಿಗೆ ಕುತ್ಕೊಂಡು ನೋಡೋಣ ಬಿಡು. ಈಗ ಈಗ ನೋಡಿದ್ರೆ ಅದೇ ಅರ್ಧಂಬರ್ಧ ಆಗುತ್ತೆ ಅಂತ.
ನೋಡು, ಸಂಜೆ ಹೊತ್ತಿಗೆ ಮುಗಿಯತ್ತಲ್ಲ.
ಯೂಟ್ಯೂಬಲ್ಲೇ ಬಿಟ್ಟವ್ರು ಕನ್ನಡದಲ್ಲಿ. ಹ್ಞೂ, ಯೂಟ್ಯೂಬಲ್ಲೇ ಐತೆ, ನೋಡ್ ನೋಡಂಗಾರೆ.
ಯೂಟ್ಯೂಬಲ್ಲಿ ಇದೆಯಾ? ನಾನು ಯೂಟ್ಯೂಬಲ್ಲಿ ನೋಡ್ತೀನಿ, ಇಲ್ಲ ಟೆಲಿಗ್ರಾಮ್ ಡೌನ್ಲೋಡ್ ಮಾಡಬೇಕು.
ಹ್ಞೂ, ಹಂಗೆ ಮಾಡು. ಮೋಸ್ಟ್ಲಿ ಯೂಟ್ಯೂಬಲ್ಲಿ ತೆಗ್ದಿರ್ತಾರೆ ಕಾಪಿರೈಟ್ ಆಗಿ. ಅಕಸ್ಮಾತ್ ಯೂಟ್ಯೂಬಲ್ಲಿ ಇಲ್ಲ ಅಂದರೆ ಟೆಲಿಗ್ರಾಮಲ್ಲಿ ನಂಗೆ ಕಳ್ಸಿರು.
ಟೆಲಿಗ್ರಾಮ್.
ಸರಿ ಮತ್ತೆ ಬಾಯ್. ಹ್ಞೂ ಗೈಸ್, ಬೆಳಗ್ಗೆ ನಮ್ಮಮ್ಮ ಟಿಫನ್ ನೀರು ದೋಸೆ ಮಾಡಿದ್ರು. ಇವಾಗಲೂ ಅಷ್ಟೇ ಮಧ್ಯಾಹ್ನಗೆ ನೀರು ದೋಸೆನೇ ಮಾಡೋರೆ. ಗೈಸ್, ಒಂದು ಕುರ್ತಾ ಇತ್ತಾ, ಅದು ಸ್ವಲ್ಪ ನಮ್ಮಮ್ಮ ಈಗ ಆಲ್ಟ್ರೇಷನ್ ಮಾಡ್ತವ್ರೆ, ಏನೋ ಸ್ಟಿಚ್ ಏನೋ ಮಾಡ್ತವ್ರೆ. ಅದನ್ನೊಂದ್ಸಲ ಹಾಕ್ಬಿಟ್ಟು ಬೇರೆ ನೋಡ್ಬೇಕಂತೆ ಗೈಸ್. ಹಾಕಲೇಬೇಕಾ?
ಹೌದು, ಹಾಕ್ಲೇಬೇಕು.
Thanks.
Welcome.
ಸರಿ, ಇದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹ್ಞೂ
ಹೋಗ್ಬಾ, ದೇವ್ರು ಒಳ್ಳೇದು ಮಾಡಿ.
ಗೈಸ್, ದೇವ್ರಿನ ದರ್ಶನ ಎಲ್ಲ ಆಯ್ತು ಗೈಸ್. ಮೋಸ್ಟ್ಲಿ ನಾಳೆ ಹುಣ್ಮೆನೋ ಏನೋ, ಅದಕ್ಕೆ ಫುಲ್ ಮೂನ್ ಇದೆ. ಸುಶಿ, ಯಾವಾಗ ಹುಣ್ಮೆ ಗೊತ್ತಿಲ್ಲ. ಇನ್ನೇ ನಾಳೆ ನಾಳಿದ್ದು, ಇನ್ನೇ ನಾಳೆನೇ ಅನ್ಸುತ್ತೆ ಕಣ. ಅದೇ ನಾಳೆನೇ ಅನ್ಸುತ್ತೆ. ಗುರು, ನಮ್ಮ ಗ್ಯಾಂಗಲ್ಲಿ ಎಲ್ಲರಿಗೂ ಒಂದೊಂದು ಗರ್ಲ್ ಫ್ರೆಂಡ್ ಅನ್ನೋದು ಸಿಕ್ಬಿಟ್ಟಿದೆ. ಅದ್ರಲ್ಲಿ ನಾನೇ ಒಬ್ಬ ಅನ್ಕೊಳ್ಳಿ, ಒಂಟಿ ಪಿಶಾಚಿ ಥರ. ಏನಕ್ಕೆ ಅಂದರೆ ನೋಡಿ, ಆರಾಮಾಗಿ ಹೆಂಗ್ ಹೆಂಗ್ ಟೆಕ್ಸ್ಟ್ ಮಾಡ್ಕೊಂಡು ನಿಲ್ತಾನೆ. ಹಾಂ, ಇವಾಗೇನೋ ಚೇಂಜ್ ಮಾಡ್ದ. ಯಾರ್ಲ ಹುಡುಗಿ? ಹಾಂ,
ಏನ್ ಶೇರ್ ಮಾಡ್ತಾ ಕೂತಿ ಅವ್ನು ನೋಡಿ.
ಕೌನ್ ಮಾ, ನಮಗೂ ಒಂದು ಹುಡುಗಿ ಕೊಡು ಮಾ.
ನಿಮ್ ಕಾಲೇಜಲ್ಲೇ ಅಲ್ಲ, ನಿಮ್ ಕಾಲೇಜಲ್ಲೇ ಅಷ್ಟ್ ಜನ ಅವ್ರೆ, ಇವ್ ನನ್ ಕೇಳ್ತಾವ.
ಎಲ್ಲ ಬರೀ ನೀವು ನೀವೇ ನೋಡ್ಕತಿದ್ದೀರಲ್ಲಮ್ಮ. ಆ
ನಿಮ್ ಕಾಲೇಜಲ್ಲೇ ಅಷ್ಟ್ ಜನ ಇಟ್ಕೊಂಡು ನನ್ ಕೇಳ್ತಿದ್ಯಲ್ಲ.
ನಮ್ಮ ಕಾಲೇಜಲ್ಲೇ ಅಷ್ಟು ಜನ ಇಟ್ಕಂಡು. ಏನಪ್ಪ, ದೇವಸ್ಥಾನಕ್ಕೆಲ್ಲ ಹೋಗಿ ಮತ್ತೆ ಮನೆಗೆ ಬಂದಾಗ ಮತ್ತೆ ಒಂದು 7:30 ಹಂಗೆ ಡ್ಯಾನ್ಸ್ ಐತೆ ಆಯ್ತಾ. 7:30 ಹಂಗೆ ಡ್ಯಾನ್ಸ್ ಐತೆ ನೋಡಿ. ನಮ್ ರಾಗು ಈಗ ಫೋನ್ ಈಗ. ಹಲೋ,
ಹೇಳಪ್ಪ.
100 ವರ್ಷ ಆಯ್ಸ್ ಕಣಪ್ಪ.
ಯಾಕೆ?
ನಿನ್ ಬಗ್ಗೆನೇ ಅಂದ್ರೆ ಯೋಚನೆ ಮಾಡ್ತಿದ್ದೆ, ಛೇ ಇವನ್ಗೂ ಗರ್ಲ್ ಫ್ರೆಂಡ್ ಸಿಕ್ಕಿದ್ಲು, ನಮ್ಮನ್ನೆಲ್ಲ ಮರ್ತ್ಬಿಟ್ಟ ಅಂತ.
ಹಾ, ಅದನ್ನ ಅದ್ ಬಿಟ್ಟು ಬೇರೆ ಏನಿಲ್ಲಲ್ಲ.
ಅಷ್ಟೇ. ಹಾ, ಇಲ್ಲ ಕಣ.
ಬರೀ ಮಾಡಿದ್ರು ಅದೊಂದ್ ತೆಗೆದು ಇನ್ನೇನ್ ನಿನ್ಗೆ?
ಇನ್ ಮಾತೆತ್ತರ್ ಏನಕ್ಕಂದ್ರೆ ಅದೇ ಇವಾಗ ಟ್ರೆಂಡಿಂಗ್ ಟಾಪಿಕ್ಕೇ ಇರೋದು ಅದು ನಿಂದು.
ಕೆಲ್ಸ ನಿಂಗೆ ಎಂಬುದೇ.
ಏನು ಅದಕ್ಕೆ ಹೇಳ್ತಿರೋದು, ನಂಗೂ ಒಂದು ಹುಡಿ ಕೊಡು ಅಂತ.
ನಿನ್ಗೇನ್ ಅವರಲ್ಲ ಬೇಜಾನ್ ಜನ.
ಅಮ್ಮ, ಇದು ಊಟಕ್ಕೆ ಏನಾದ್ರು ತರಲ್ಲ ನೆಂಚಕ್ಕೆ ಬಜ್ಜಿ ಏನಾದ್ರು? ಯಾವ ತರಲಿ? ಮೆಣಸಿನ್ಕಾಯಿ ಬಜ್ಜಿ ಒಂದು ಎಷ್ಟು ರೂಪಾಯಿ ತರಲಿ?
50.
50. ಸರಿ ಆಯ್ತು, ಹೋಗಿ ಬರ್ತೀನಿ. ಅಂಕಲ್, 1/4 ಕೆಜಿ ಚಿಪ್ಸ್ ಕೊಡಿ ಅಂಕಲ್, ಖಾರ.
Received Paytm payment of rupees
ಚಿಪ್ಸು.
ಚಿಪ್ಸ್ ತಂದ?
ಇದು ಚಿಪ್ಸು ಮತ್ತೆ ಇದು ನಿಪ್ಪಟ್ಟು.
ಅಮ್ಮ ಏನೋ ಬೇರೆ ಥರ ಕೇಳಿತ್ತಂತೆ.
ಏ, ಬಜ್ಜಿ ಹೇಳಿತ್ತಾ ಅಲ್ಲಿ?
ಸೇಮ್ ನಾನು ತರ್ತೀನಲ್ಲ ಅದೆಲ್ಲ.
ಹ್ಞೂ, ಅದಕ್ಕೆ ನೋಡಿ, ಓಪನ್ ಮಾಡಿ ನೋಡೋಣ. ಟೇಸ್ಟ್ ಸೇಮಾ ಅಮ್ಮ ನಿಂಗೆ?